ತುಲಾರಾಶಿ. ಈ ರಾಶಿಯವರಾದ ನಿಮಗೆ ಈ ದಿನ ಬಹಳಷ್ಟು ಸಂತೋಷಪ್ರದವಾದ ದಿನ. ಆರ್ಥಿಕ ಸ್ಥಿತಿಯ ಪ್ರಗತಿಯನ್ನು ಕಾಣುವ ದಿನ. ಅವಿವಾಹಿತರಿಗೆ ವಿವಾಹ ನಿರ್ಧರಿಸಿಕೊಳ್ಳುವ ದಿನ. ಅನಿರೀಕ್ಷಿತವಾಗಿ ಅಮೂಲ್ಯ ವಸ್ತುಗಳನ್ನು ಮರೆತು ಹೋಗುವಂತಹ ಸಾಧ್ಯವಿದೆ. ಬಂಧುಗಳೊಂದಿಗೆ ಸ್ನೇಹಿತರೊಂದಿಗೆ ಒಳ್ಳೆಯ ಬದಲಾವಣೆಗಳ ನಿರ್ಧಾರವನ್ನು ಮಾಡುವ ಅವಕಾಶಗಳಿದೆ. ಬಹುತೇಕವಾಗಿ ತುಲಾರಾಶಿಯವರಿಗೆ ಈ ದಿನ ಶುಭ ಫಲಗಳು ಅಧಿಕವಾಗಿರುವಂತಹ ಸಾಧ್ಯತೆ ಇದೆ. ತಾವು ಈ ದಿನ ಮಾಡಬೇಕಾದ ದೇವತಾ ಆರಾಧನೆ, ಶನಿದೇವರಿಗೆ ಎಳ್ಳೆಣ್ಣೆಯನ್ನು ಕೊಟ್ಟು ಶನಿ ಪೂಜೆಯನ್ನು, ವಾಯುಸ್ತುತಿ ಹವನವನ್ನು ಮಾಡುವುದು, ವಾಯುಸ್ತುತಿ ಜಪವನ್ನು ಮಾಡುವುದರಿಂದ ಒಳ್ಳೆಯ ಫಲ. ವೃಶ್ಚಿಕ ರಾಶಿ. ನಿಮಗೆ ಈ ದಿನ ಪ್ರಯಾಣ, ವಾಹನ ಖರೀದಿ, ಗೃಹ ನಿರ್ಮಾಣದ ಮರುಪ್ರಾರಂಭ, ಸಾಲ ಪ್ರಾಪ್ತವಾಗುವಂತಹ ಯೋಗ, ಒಳ್ಳೆ ಒಳ್ಳೆಯ ಅವಕಾಶಗಳು ನಿಮ್ಮೆದುರಿಗೆ ನಿಂತಹ ದಿನ. ಆದರೆ ಮಾತಾಪಿತೃಗಳ ಆರೋಗ್ಯದಲ್ಲಿ ವ್ಯತ್ಯಾಸಗಳನ್ನು ಕಾಣುವ ಸಾಧ್ಯತೆ ಇದೆ. ಬಂಧುಗಳಿಂದ ಅಸಮಾಧಾನವಾಗುವ ಚಿಕ್ಕಪುಟ್ಟ ಘಟನೆಗಳಿದೆ. ಸಮಯದ ಒತ್ತಡಗಳು ನಿಮ್ಮ ಪಾಲಿಗೆ ಆದಾಯವನ್ನು ಕುಂಠಿತವಾಗುವ ಸಾಧ್ಯತೆ ಇದೆ. ವ್ಯಾಪಾರಸ್ಥರಿಗೆ ಈ ದಿನ ಚೆನ್ನಾಗಿದೆ. ಅಧಿಕಾರಿಗಳಿಗೆ ಮೇಲಾಧಿಕಾರಿಗಳಿಂದ ಸಹಾಯ ದೊರಕುವ ಸಾಧ್ಯತೆಗಳಿದೆ. ಬಹುತೇಕವಾಗಿ ಈ ದಿನ ಸ್ವಲ್ಪ ಮಿಶ್ರ ಫಲವಿರುವಂತಹ ದಿನ. ತಾವು ಮಾಡಬೇಕಾದ ದೈವಿಕ ಆರಾಧನೆ ನಾಗದೇವರ ಸೇವೆಯನ್ನು ಮಾಡಿ. ಶಿವಪಂಚಾಕ್ಷರಿ ಜಪವನ್ನು ಮಾಡುವುದು ಬಹಳ ಒಳ್ಳೆಯದು. ಧನುರ್ರಾಶಿ. ನಿಮ್ಮ ಸಾಧನೆ, ಸಾಹಸ, ಶೌರ್ಯ, ನಿಮ್ಮಲ್ಲಿರುವಂತಹ ಒಳ್ಳೆಯ ಬದಲಾವಣೆಗಳು ಈ ದಿನ ನಿಮ್ಮ ಪಾಲಿಗೆ ಒಳ್ಳೆಯ ಫಲವನ್ನು ಪಡೆದುಕೊಳ್ಳುವ ಎಲ್ಲ ಯೋಗಗಳಿದೆ. ಆದರೆ ಅಲಸ್ಯವು ಸಮಯ ಪ್ರಜ್ಞೆಗೆ ಮಹತ್ವ ಕೊಟ್ಟಾಗ ಇಷ್ಟಾರ್ಥ ಸಿದ್ಧಿ. ವ್ಯಾಪಾರಸ್ಥರಿಗೆ ಒಳ್ಳೆಯ ಲಾಭದಾಯಕವಾದ ದಿನ. ರಾಜಕೀಯ ವ್ಯಕ್ತಿಗಳಿಗೆ ನಿಮ್ಮ ಸಾರ್ವತ್ರಿಕ ಕ್ಷೇತ್ರದಲ್ಲಿ ಮನ್ನಣೆಗಳು ದೊರಕುವ ದಿನ. ಬಹಳ ಅಭಿವೃದ್ಧಿ ಹೊಂದುವಂತಹ ಸಾಧ್ಯತೆ. ಭೂ ಸಂಬಂಧಪಟ್ಟ ವ್ಯವಹಾರವನ್ನು ಮಾಡುವ ಚಿಂತನೆ, ಗೃಹ ನಿರ್ಮಾಣ ಮಾಡುವಂತಹ ಚಿಂತನೆ, ಅಭಿಷ್ಟ ಫಲಗಳನ್ನು ಪಡೆದುಕೊಳ್ಳುವ ಎಲ್ಲ ಅವಕಾಶಗಳು ಎದುರಿಗಿದೆ. ಸರಿಯಾದ ಪ್ರಯತ್ನ, ಸಾಧನೆ ನಿಮ್ಮ ಪಾಲಿಗೆ ಶ್ರೇಯಸ್ಸುಂಟಾಗುವ ಲಕ್ಷಣ ಈ ದಿನ ಇದೆ. ತಾವು ಮಾಡಬೇಕಾದಂತಹ ಈ ದಿನದ ದೈವಿಕ ಆರಾಧನೆ ದುರ್ಗಾ ಪರಮೇಶ್ವರಿ ದೇವರ ಸೇವೆಯನ್ನು ಮಾಡಿ. ಹಾಗೆ ನಿಮ್ಮ ತಂದೆಯ ಮಾತಾಪಿತೃಗಳು, ತಾಯಿಯ ಮಾತಾಪಿತೃಗಳಿದ್ದರೆ ಅವರಿಗೆ ಇಷ್ಟವಾಗುವ ವಸ್ತುವನ್ನು ಕೊಟ್ಟು ಅವರ ಆಶೀರ್ವಾದವನ್ನು ಪಡೆಯಿರಿ. ಮಕರ ರಾಶಿ. ಅನಿವಾರ್ಯವಾಗಿ ಧನನಷ್ಟ ಯೋಗ ಉಂಟಾಗುವ ಸಾಧ್ಯತೆ ಇದೆ. ಉದ್ಯೋಗದ ವಿಷಯದಲ್ಲಿ ಕೆಲವು ಹೊಸ ಬದಲಾವಣೆಯನ್ನು ಮಾಡಿಕೊಳ್ಳುವ ಸಾಧ್ಯತೆ.
ಕಾರ್ಯಕ್ಷೇತ್ರವು ಅಧಿಕ ಒತ್ತಡವಿದ್ದರೂ ಮಾಡುವ ಕರ್ತವ್ಯದಲ್ಲಿ ನಿಧಾನಗತಿಯಾಗುವ ಸಾಧ್ಯತೆ. ಆರೋಗ್ಯದ ಬಗ್ಗೆ ಸ್ವಲ್ಪ ಜಾಗ್ರತೆಯಾಗಿರುವುದು ಒಳ್ಳೆಯದು. ಭೂ ಸಂಬಂಧಪಟ್ಟ ವಿಚಾರದಲ್ಲಿ ಆಪಾದನೆಗಳು ಕೇಳಿಬರುವಂತಹ ಸಾಧ್ಯತೆಗಳಿದೆ. ಪತ್ರ ವ್ಯವಹಾರದಲ್ಲಿ ತುಂಬ ಜಾಗರಿ ಜಾಗರೂಕತೆಯಾಗಿ ಪತ್ರ ವ್ಯವಹಾರವನ್ನು ಮಾಡುವುದು ಒಳ್ಳೆಯದು. ತಿಳಿದವರೊಂದಿಗೆ ಕೇಳಿ ವ್ಯವಹರಿಸುವುದು ಇನ್ನೂ ಒಳ್ಳೆಯದು. ಈ ದಿನ ಶುಭ ಮತ್ತು ಅಶುಭ ಮಿಶ್ರ ಫಲಗಳಿಂದ ಕೂಡಿದಂತಹ ದಿನ ಮಕರ ರಾಶಿಯವರಿಗಿದೆ. ಸುಬ್ರಹ್ಮಣ್ಯ ದೇವರ ಸೇವೆಯನ್ನು ಮಾಡಿ, ದುರ್ಗಾ ಪರಮೇಶ್ವರಿ ಆರಾಧನೆಯನ್ನು ಮಾಡಿ. ಕುಂಭರಾಶಿ ಬಹಳ ಒಳ್ಳೆಯ ದಿನ. ನೀವು ಈ ಬಹಳ ದಿನದಿಂದ ನಿರೀಕ್ಷೆ ಮಾಡಿದಂಥ ಕಾರ್ಯಲಾಭ. ಆರ್ಥಿಕ ಸ್ಥಿತಿಯಲ್ಲಿ ಅಡಚಣೆವಿದ್ದರೂ ಲಾಭ ಅಧಿಕ. ದೂರ ಪ್ರಯಾಣ ಮಾಡುವ ಅವಕಾಶಗಳುಂಟಾಗುತ್ತೆ. ಪ್ರಶಂಸೆಗಳು ಜಾಸ್ತಿಯಾಗಿರುತ್ತೆ. ವೃದ್ಧಾಪ್ಯದವರಿಗೆ ಕಣ್ಣಿನ ಸಮಸ್ಯೆ, ಬೆನ್ನು ನೋವಿನ ಸಮಸ್ಯೆಗಳು ಕಾಣಬಹುದು. ಆಹಾರದಲ್ಲಿ ಸ್ವಲ್ಪ ಜಾಗ್ರತೆ ಮಾಡಿ. ಶ್ರಮವಹಿಸಿ ಮಾಡುವ ಕರ್ತವ್ಯದಲ್ಲಿ ಲಾಭ ಕಡಿಮೆಯಾದರೂ ಗೌರವ ಹೆಚ್ಚಿಕೊಳ್ಳುವಂತಹ ಸಾಧ್ಯತೆ ಇದೆ. ಕುಂಭರಾಶಿಯವರಿಗೆ ಈ ದಿನ ಮಿಶ್ರ ಫಲದಾಯಕವಾದ ದಿನ. ವ್ಯಾಪಾರಸ್ಥರಿಗೆ ಶುಭವಿದೆ. ಅಧಿಕಾರಿಗಳಿಗೆ ಮೇಲಾಧಿಕಾರಿಗಳಿಂದ ಸಹಾಯ ದೊರಕುವ ಲಕ್ಷಣವಿದೆ. ರಾಜಕೀಯ ವ್ಯಕ್ತಿಗಳಿಗೆ ನಿಮ್ಮ ಸಾಧನೆಯು ಸಾರ್ಥಕವಾಗುವ ಸಾಧ್ಯತೆ ಇದೆ. ತಾವು ಮಾಡಬೇಕಾದ ಈ ದಿನದ ದೈವಿಕ ಆರಾಧನೆ ಈಶ್ವರ ದೇವರಿಗೆ ಬಿಲ್ವಪತ್ರೆಯ ಅರ್ಚನೆಯನ್ನು ಮಾಡುವುದರಿಂದ, ಪಂಚಾಕ್ಷರಿ ಜಪವನ್ನು ತಾವು ಮಾಡುವುದರಿಂದ ಶುಭ ಫಲ. ಮೀನರಾಶಿ, ಧನನಷ್ಟ ಯೋಗ ಇದೆ. ಮಕ್ಕಳಿಂದ ಮಕ್ಕಳ ವಿಚಾರದಲ್ಲಿ ಧನ ವ್ಯಯವಾಗುವ ಯೋಗಗಳಿದೆ. ವಿದ್ಯಾವ್ಯಾಸಂಗಕ್ಕಾಗಿ ಅಧಿಕ ಧನ ವೆಚ್ಚ ಮಾಡುವಂಥ ಅವಕಾಶಗಳೆದುರಾಗುತ್ತೆ. ವ್ಯವಹಾರ ಸ್ಥಳವನ್ನು ಬದಲಾಯಿಸುವ ಚಿಂತನೆಗಳನ್ನು ಮಾಡುವ ಸಾಧ್ಯತೆಗಳಿದೆ. ಉದ್ಯೋಗದಲ್ಲಿ ಪಾಲುದಾರರೊಂದಿಗೆ ಭಿನ್ನಾಭಿಪ್ರಾಯಗಳು ಬರುವಂತಹ ಸಾಧ್ಯತೆ ಇದೆ. ವ್ಯಾಪಾರದಲ್ಲಿ ಏರಿಳಿತಗಳನ್ನು ಕಾಣುವಂತಹ ಲಕ್ಷಣಗಳಿದೆ. ವ್ಯಕ್ತಿಗತವಾಗಿ ಆರೋಗ್ಯದ ವ್ಯತ್ಯಾಸಗಳನ್ನು ಕಾಣುವ ಸಾಧ್ಯತೆ ಇದೆ. ಉದರ ಸಂಬಂಧಪಟ್ಟ, ನೇತ್ರ ಸಂಬಂಧಪಟ್ಟ ಸಮಸ್ಯೆಗಳು ಕಾಣುವ ಲಕ್ಷಣವಿದೆ. ಈ ದಿನ ಅಧಿಕ ಚಿಂತೆಯನ್ನು ಮಾಡದೆ ಸಮಾಧಾನವೇ ಪ್ರಧಾನವಾದ ವಿಷಯ ಅಂತ ತಿಳಿದುಕೊಂಡರೆ ಶುಭಪ್ರದ ನಿಮ್ಮದಾಗುತ್ತೆ. ತಾವು ಮಾಡಬೇಕಾದ ಈ ದಿನದ ದೈವಿಕ ಆರಾಧನೆ ಸೂರ್ಯನಾರಾಯಣ ದೇವರ ಪ್ರಾರ್ಥನೆಯನ್ನು ಮಾಡಿ.